ಏನು ಕಲ್ಯಾಣ ಕರ್ನಾಟಕದ ಜೀವನಾಡಿಯಾಗಿರುವಂತಹ ತುಂಗಭದ್ರಾ ಜಲಾಶಯಕ್ಕೆ ಇವತ್ತು ದೊಡ್ಡ ಗಂಡಾಂತರ ಎದುರಾಗಿರುವಂತದ್ದು. ಏನು 19ನೇ ನಂಬರಿನ ಕ್ರಸ್ಟ್ ಗೇಟ್ ಏನಿದೆ, ಇವತ್ತು ಆ ಚೈನಿನ ಕಳಚಿ ಕೊಂಡಿ ಬಿದ್ದಿರುವಂತದ್ದು. ಅಂದ್ರೆ ಆ ಗೇಟ್ ಅನ್ನ ಕೆಳಗಡೆ ಬಿದ್ದು ನದಿಗೆ ಹೋಗಿರುವಂತದ್ದು. ಈ ಒಂದು ಆಗಿರ್ತಕ್ಕಂಥ ಘಟನೆಯನ್ನ ವೀಕ್ಷಣೆ ಮಾಡುವುದಕ್ಕೆ ಬಳ್ಳಾರಿ ಮತ್ತು ವಿಜಯನಗರ ಸಂಸದರಾಗಿರುವಂತಹ ತುಕಾರಾಮ್ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಬಂದಿದ್ದಾರೆ. ಇದ್ರ ಬಗ್ಗೆ ಏನಾಗಿದೆ ಅಂತಂದೇಳಿ ಸರ್, ಏನ್ ಹೇಳ್ತದೆ ಸರ್ ಇದ್ರ ಬಗ್ಗೆ?
ರಾತ್ರಿ ವಿಷಯ ಗೊತ್ತಾಯ್ತು, 19ನೇ ಗೇಟು ಈ ತರ ಕೊಲ್ಯಾಪ್ಸ್ ಆಗಿದೆ ಅಂತಂತೇಳಿ. ಹಿಂಗಾಗಿ ತುರ್ತಾಗಿ ನಾನು ಕೂಡ ಬಂದೆ. ಆಮೇಲೆ DK Shivakumar ಸಾಹೇಬರು ಕೂಡ ನಾನು ಮಾತಾಡಿದ್ದೀನಿ. ಈಗ ಸಾಹೇಬರು ಕೂಡ ಈಗೆಲ್ಲ ಬರ್ತಾ ಇದ್ದಾರೆ. ಜೊತೆಗೆ MD ಅವರಿಗೂ ಅವ್ರಿಗೆಲ್ಲ ಕರ್ಸಿದೀವಿ. ಈಗ ಎಕ್ಸ್ಪರ್ಟ್ಸ್ ಕೂಡ ಇವತ್ತೆಲ್ಲ ಬರ್ತಾ ಇದ್ದಾರೆ, ಎಕ್ಸ್ಪರ್ಟ್ಸ್ ಎಲ್ಲ ಬರ್ತಾ ಇದ್ದಾರೆ. ಬಂದ್ಬಿಟ್ಟು ಇವತ್ತೇನ್ ಡ್ಯಾಮೇಜ್ ಆಗಿದೆ ಅದನ್ನ ರಿಪೇರಿ ಮಾಡ್ತಕ್ಕಂಥದ್ದು, ಜೊತೆಗೆ ರೈತರಿಗೆ ಏನ್ ಅನುಕೂಲ ಆಗಬೇಕು, ಯಾರು ಆತಂಕದಲ್ಲಿದ್ದಾರೆ ಆತಂಕ ನಿವಾರಣೆ ಮಾಡಿ ಸರಿ ಮಾಡ್ತಕ್ಕಂಥ ಒಂದು ಸಭೆ ಈಗ ತುರ್ತು ಸಭೆ ಈಗ ಕರೆದಿದ್ದೀವಿ. ಎಲ್ಲ ಶಾಸಕರು, ಮೂರು ಜಿಲ್ಲೆ ಶಾಸಕರು, ಕೊಪ್ಪಳ ಮತ್ತು ತುರ್ತಾಗಿರೋದ್ರಿಂದ ವಿಜಯನಗರ ಮತ್ತು ಬಳ್ಳಾರಿ ಎಲ್ಲ ಶಾಸಕರೆಲ್ಲ ನಾವೆಲ್ಲ ಕುಂತ್ಕೊಂಡ್ಬಿಟ್ಟು ಇವತ್ತು ಏನು ಇವತ್ತಾಗಿದೆ ಇದನ್ನ ಸರಿ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ.
ಏನು ಈಗ ಪ್ರತಿ ಬಾರಿ ಸರ್ ನಿರ್ವಹಣೆಗೆ ಅಂತಂದೇಳಿ ಸಾಕಷ್ಟು ಹಣ ಬರ್ತಾ ಇದೆ. ಸೊ ಅಧಿಕಾರಿಗಳ ನಿರ್ಲಕ್ಷ್ಯ ಎಲ್ಲ ಒಂದ್ ಕಡೆ ಮಾಡಿದಾರ ಅಂತ ಒಂದ್ ಕಡೆ, ಮತ್ತೆ ಈ ಒಂದು ನಿರ್ವಹಣೆ ಮಾಡೋಕೆ ಒಂದು ಸಭೆಯನ್ನು ಕರೆದಿದ್ದಲ್ಲ ಸರ್, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಇಲ್ಲ, ಈಗ ಸಜೆಸ್ಟ್ ಮಾಡ್ತೇನೆ. ಮೊದ್ಲೆಲ್ಲ ಬರೇ ನೀರು ಬಳಕೆದೊಂದೇ, ಅಂದ್ರೆ ICC meeting ಅಲ್ಲಿ ಯಾವ ತರ ಬಳಕೆ ಮಾಡಬೇಕು ನಾವು 8 ಜಿಲ್ಲೆಗಳಂತ ಅದ್ರ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಈಗ ನಾನು ಸಂಸದನಾಗಿ ಈಗ ಆಯ್ಕೆ ಆಗಿದ್ದೀನಿ. ನೆಕ್ಸ್ಟ್ ಮೇಂಟೆನೆನ್ಸ್ ಬಗ್ಗೆನೋ, ಅಣೆಕಟ್ಟೆ ಸ್ಥಿತಿಗತಿ ಬಗ್ಗೆನೋ ಅದ್ರ ಬಗ್ಗೆ ಚರ್ಚೆ ಮೀಟಿಂಗ್ ಕರಿತಕ್ಕಂಥದ್ದು ಕೂಡ ನೆಕ್ಸ್ಟ್ ಸ್ಟಾರ್ಟ್ ಮಾಡ್ಲಿಕ್ಕೆ ನಾನು ಮನವಿಯನ್ನ ನಾನು ಮಾಡ್ತೇನೆ. ಜೊತೆಗೆ ಈಗ ಏನು ಓವರ್ ಸೈಟ್ ಆಗಿ ಆಗಿರ್ತಕ್ಕಂಥದ್ದು ಏನಿದೆ, ಈಗ ಸಾಹೇಬ್ರು ಕೂಡ ಬರ್ತಾ ಇದ್ದಾರೆ. ಈಗ 12 ಗಂಟೆಗೆ ಲ್ಯಾಂಡ್ ಆಗ್ತಾ ಇದ್ದಾರೆ. ಈ 12 ಗಂಟೆ 12:30ಗೆ ಸಭೆ ಕೂಡ ಶುರು ಆಗ್ತಾ ಇದೆ. ಮುಂದಿನ ದಿನದಲ್ಲಿ ರೈತರಿಗೆ ಪರವಾಗಿ ಏನು ನಾವು ಎರಡು ಬೆಳೆಗೆ ಏನು ನೀರು ಉಳಿಸ್ಬೇಕು, ಜೊತೆಗೆ ನಾವು ಇದನ್ನೇನು ಮೇಂಟೆನೆನ್ಸ್ ಮಾಡಬೇಕು, ಈ ತರ ಆ ತರ ಆದಾಗ ನಾವು ಯಾವ ತರ ನಾವು ಅದನ್ನ ನಾವು ಪ್ರೊಟೆಕ್ಟ್ ಮಾಡ್ಕೋಬೇಕು, ಯಾವ ತರ ಸರಿ ಮಾಡ್ಕೋಬೇಕು ಸೈಂಟಿಫಿಕ್ ಆಗಿ ಮಾಡ್ತಕ್ಕಂಥದ್ದು ಕೂಡ ನಾವು ಚರ್ಚೆ ಮಾಡ್ತಾ ಇದ್ವಿ.
ಸರ್, ಈಗ ಯಾರು ಬರ್ತಾ ಇದ್ದಾರೆ ಸರ್? ಈಗ
ಈಗ DK Shivakumar ಸಾಹೇಬರು ಬರ್ತಾ ಇದ್ದಾರೆ. ಆಮೇಲೆ ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಕೂಡ ಇವತ್ತು ಹೈದರಾಬಾದ್ ಇಂದ ಬರ್ತಾ ಇದ್ದಾರೆ. ಜೊತೆಗೆ ಈಗ MD ಸಾಹೇಬರು ಕೂಡ ಎಲ್ಲ ಬಂದಿದ್ದಾರೆ. ಕುಂತ್ಕೊಂಡು ಅಧಿಕಾರಿಗಳ ಸಭೆ ಕರೆದ್ಬಿಟ್ಟು ಈಗ ಇದಕ್ಕೇನು ವ್ಯವಸ್ಥೆ ಮಾಡಬೇಕು ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. Thank you.
ಏನು ಇದಿಷ್ಟು ಹೇಳುವಂತದ್ದು ಏನಂದ್ರೆ, ಈಗ ಅಧಿಕಾರಿಗಳ ನಿರ್ಲಕ್ಷ್ಯ ಅಥವಾ ಏನು ತಾಂತ್ರಿಕವಾಗಿ ಸಮಸ್ಯೆ ಆಗಿದ್ದನ್ನ ಕುರಿತು ಏನು ಇವತ್ತೊಂದು ಸಭೆಯನ್ನ ನಡೆಸೋದಿವಿ ಅನ್ನೋ ಮಾತನ್ನು ಕೂಡ ಬಳ್ಳಾರಿ ಸಂಸದರಾಗಿರುವಂತಹ ತುಕಾರಾಮ್ ಅವರು ಕೂಡ ಹೇಳಿದ್ದಾರೆ. Bhimaraj, BTV news, Vijayanagara.